ಕಲಬುರಗಿಯಲ್ಲಿಂದು ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಸಂಸದ ಉಮೇಶ್ ಜಾದವ್ ಚಾಲನೆ ನೀಡಿದರು. ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿ ಡಾ ರಾಜು, ಎಸ್ಬಿಐ ಬ್ಯಾಂಕ್ ವ್ಯವಸ್ಥಾಪಕ ಮನೀಶ್ ಕುಮಾರ್, ಬಿಜೆಪಿ ಮುಖಂಡ ಮಾಲಿಕಯ್ಯ ಗುತ್ತೇದಾರ್ ಮತ್ತಿತರರು ಪಾಲ್ಗೊಂಡಿದ್ದರು. ಭಿತ್ತಿಚಿತ್ರ ಪ್ರದರ್ಶನದ ಮೂಲಕ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಯಿತು.
ಮೋದಿ सरकार
ದೂರದರ್ಶನದೊಂದಿಗೆ ಉಮೇಶ್ ಜಾದವ್, ಜನಸಾಮಾನ್ಯರಲ್ಲಿ ಯೋಜನೆಗಳ ಅರಿವು ಮೂಡಿಸಲು ಈ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಯೋಜನೆಗಳು ಜಿಲ್ಲೆಯಲ್ಲಿ ಸುಲಲಿತವಾಗಿ ಅನುಷ್ಠಾನಗೊಳ್ಳುತ್ತಿರುವ ಮಾಹಿತಿ ಲಭ್ಯವಾಗಿದ್ದು, ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು.
Deen Dayal Antyodaya National Rural Livelihood Mission, PM Awas Yojana, PM Ujjwala Yojana, PM Vishwakarma Yojana, PM Kisan Samman Nidhi, Kisan Credit Card, PM Poshan Abhiyan, Har Ghar Jal, Jal Jeevan Mission, Svamitva scheme, Jan Dhan scheme, Jeevan Jyoti Bima Yojana, Suraksha Bima Yojana, Atal Pension Yojana, PM Pranam Yojana, Nano fertiliser.
ಫಲಾನುಭವಿ ನಿತ್ಯಾನಂದ ಭೀಮಾ ಸುರಕ್ಷಾ ಯೋಜನೆಯಡಿ ನೆರವು ಪಡೆದಿದ್ದು, ಬೇರೆಯವರಲ್ಲೂ ಅರಿವು ಮೂಡಿಸಲಾಗುತ್ತಿದೆ ಎಂದರು.